ಒಂದು ಸೀಟ್ ಹೆಚ್ಚಾಗ್ಬೋದು, ಕಡಿಮೆ ಆಗ್ಬೋದು, ಅದು ಖಂಡಿತ ಮಾಡ್ತೀವಿ, ಒಗ್ಗಟ್ಟಾಗಿ ಇರುತ್ತೆ. ಹ್ಞೂ
ಲೋಕಸಭೆಯಿಂದ ಪ್ರಜ್ವಲ್ ರೇವಣ್ಣ ಅವರು ಇದು ಮಾಡ್ತಾರ ಸರ್?
ಅದನ್ನು ಈಗಾಗಲೇ ಒಂದು ಅಭಿಪ್ರಾಯ, ನನ್ನ ಅಭಿಪ್ರಾಯ ಹೇಳಿದ್ದೇನೆ, ಇನ್ನೂ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ದಯಮಾಡಿ ಮಿಸ್ಟೇಕ್ ಮಾಡಬಾರ್ದು. ನನ್ನ ನಾನು ವಯಸ್ಸಾಯಿತು ಅಂತೇಳಿ ನಿಲ್ಲಲ್ಲ ಅಂತಲೇ ಹೇಳಿರೋದು ಸತ್ಯ. ಅಧಿಕೃತವಾಗಿ ಘೋಷಣೆ ಮಾಡೋದು ಎಲ್ಲರ ಜೊತೆ ಮಾಡ್ತೀವಿ. ಜಿನೀವಾದಲ್ಲಿ ನಡೆದಂಥ ಎಲ್ಲ ದೇಶಗಳ ಒಂದು ಕರಾರಿದೆ. ಆ ಕರಾರು ಪ್ರಕಾರನೇ ಅವ್ರಿಗೆ ಯಾವುದೇ ತೊಂದರೆ ಕೊಡದೇ ಅವ್ರಿಗೆ ವಾಪಸ್ ಕಳಿಸ್ತಕ್ಕಂಥದ್ದಕ್ಕೆ ನಮ್ಮ ರಾಜ್ಯದ ಸರ್ಕಾರ ಕೂಡ ರಾಷ್ಟ್ರ ಸರ್ಕಾರದಲ್ಲಿ ಹೋರಾಟ ನಡೆಯುತ್ತೆ. ಅದರಿಂದ ಅವರು ವಾಪಸ್ ಕಳಿಸ್ಕೊಡ್ತಕ್ಕಂಥದ್ದಕ್ಕೆ ಅಲ್ಲಿ ಏನು ಒಪ್ಪಂದ ಆಗಿದೆ ಜಿನೀವಾದಲ್ಲಿ, ಅದ್ರ ಪ್ರಕಾರ ನಡ್ಕೋಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಅವರು ಸೌಖ್ಯವಾಗಿಯೇ.